ಈ ಅದ್ಭುತವಾದ ಸೀರಮ್ ಯಾವ ರೀತಿ ಮಾಡಿದೆ ಸ್ಟೆಪ್ ಬೈ ಸ್ಟೆಪ್ಪು, ಇದು ರಾಮಬಾಣ ಆಗಿ ಕೆಲಸ ಮಾಡುತ್ತೆ ನಮ್ಮ ಪಿಗ್ಮೆಂಟೇಷನ್ ಇರೋರಿಗೆ. ಈ ಸೀರಮಲ್ಲಿ ನಾನು ಉಪಯೋಗಿಸಿರೋದು ವಿಟಮಿನ್ ರಿಚ್ ಆಗಿರೋ ಸಿಯಲ್ಲಿ ರಿಚ್ ಆಗಿರೋ ನಮ್ಮ ಆ್ಯಂಟಿ ಆಕ್ಸಿಡೆಂಟ್ ತುಂಬಿರೋ ಮುಲತಿ ಮತ್ತು ಜಾಕಾಯಿ. ಮುಲತಿ ಜಾಕಾಯಿ ಸೇರಿದ್ರೆ ಏನು ಮ್ಯಾಜಿಕ್ ಮಾಡುತ್ತೆ ಹೇಳಿ, ಬಟ್ ಇದು ಪ್ಯಾಚ್ ಟೆಸ್ಟಲ್ಲಿ ನಿಮ್ಗೆ ಆಗಬೇಕು. ಯಾವ ರೀತಿ ಮಾಡಿದೆ ಈ ಸೀರಮ್ನ ಅಂತ ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಂಬನ್ನಿ. Welcome to Hema Nagaraj Vlogs, ನಾನು ಹೇಮಾ. ಸೊ ಈ ಅದ್ಭುತವಾದ ಸೀರಮ್ನ ನೀವು ಮನೇಲಿ ಇವತ್ತೇ ಟ್ರೈ ಮಾಡಬೇಕು. But again patch test is necessary. Okay friends, ಇವತ್ತಿನ ವೀಡಿಯೋ ಅಂತೂ ಫುಲ್ ಪಿಗ್ಮೆಂಟೇಷನ್ ಇರೋರಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಹೇಮಾ, ನಮಗೆ ಪಿಗ್ಮೆಂಟೇಷನ್ ಇಲ್ಲ, ನಾವು ಯೂಸ್ ಮಾಡುವಾಗ ಡೆಫಿನೆಟಾಗಿ ಯೂಸ್ ಮಾಡ್ಬೋದು. ನಾನು ಯೂಸ್ ಮಾಡ್ತಿದ್ದೀನಿ. ಪಿಗ್ಮೆಂಟೇಷನ್ ಬಂದು ಹೋದ್ಮೇಲೆ ನಮಗೆ ಇನ್ನೂ ಅಂದರೆ ಇವಾಗ ಪಿಗ್ಮೆಂಟೇಷನ್ ಇರೋರಿಗೆ ಅದು ಜಾಸ್ತಿ ವರ್ಕ್ ಆಗುತ್ತೆ. ಪಿಗ್ಮೆಂಟೇಷನ್ ಇಲ್ದಿರೋರಿಗೆ ಸ್ಕಿನ್ ವೈಟ್ನಿಂಗ್ ಕೆಲಸ ಮಾಡುತ್ತೆ ನಮ್ಮ ಮುಲತಿ. ಹೊಸೊಬ್ರು ಯಾರಾದರೂ ನೋಡ್ತಿದ್ರೆ ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡ್ಕೊಂಬನ್ನಿ, ಮುಲತಿ ಮತ್ತು ಜಾಕಾಯ್ದು effects on skin, benefits on skin. Okay, side effects ಇರುತ್ತೆ, ಪಾಸಿಟಿವ್ ಎಫೆಕ್ಟ್ ಇರುತ್ತೆ, ನೆಗೆಟಿವ್ ಎಫೆಕ್ಟ್ ಇರುತ್ತೆ. ಅದಕ್ಕೆ ನಾನು ಪ್ಯಾಚ್ ಟೆಸ್ಟ್ ಅಂತ ಹೇಳೋದು. ಈ ಅದ್ಭುತವಾದ ಸೀರಮ್ ಮಾಡಿದ್ದೀನಿ, ಯಾವ ರೀತಿ ಇದೆ ನೋಡಿ ಈ ಜಾದು. ಇದು ಯಾವಾಗ ಯೂಸ್ ಮಾಡಬೇಕು ಅಂತ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಸೊ ಸುಮಾರು ಜನ ನನಗೆ ಸೀರಮ್ ಸೀರಮ್ ಕೇಳ್ತಿದ್ರು. ಈ ಸೀರಮ್ಗೋಸ್ಕರ ನಾನು ಕಾಯ್ತಾ ಇದ್ದೆ, ಇವತ್ತು ಈ ಸೀರಮ್ ಮಾಡಲೇಬೇಕು ಅಂತ. ಸೊ ಸ್ವಲ್ಪ ಡಿಲೇ ಆಯಿತು video. Welcome to Hema Nagaraj Vlogs, ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಪಕ್ಕದಲ್ಲಿ ತ್ರೀ ಡಾಟ್ಸಲ್ಲಿ ಲೈಕ್ ಶೇರು ಸಬ್ಸ್ಕ್ರೈಬ್ ಮಾಡಿಕೊಡಿ ಅಂತ ಹೇಳ್ತಾ, ಫಸ್ಟ್ ಟೈಮ್ ನನ್ನ ಚಾನಲಲ್ಲಿ ಸೀರಮ್ ಮಾಡ್ತಾ ಇರೋದು, ಅದಕ್ಕೋಸ್ಕರ ನಾನು ಫಸ್ಟ್ ಇದನ್ನೇ ಮಾಡಬೇಕು ಅಂತ ನಾನು ಕಾಯ್ತಾ ಇದ್ದೆ, ಓಕೆನಾ? ಬನ್ನಿ ಯಾವ ರೀತಿ ಮಾಡಿದೆ ಪ್ರಿಪ್ರೇಷನ್ ಅಂತ ನೋಡ್ಕೊಂಬರು. ಫ್ರೆಂಡ್ಸ್, ಇಲ್ಲೊಂದು ಕಾಲು ಚಮಚದಷ್ಟು ನಾನಿಲ್ಲಿ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ, ಕಾಲು ಚಮಚದಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ, ಓಕೆನಾ? ಇದೆರಡು ಮಿಕ್ಸ್ ಮಾಡ್ಕೊಳ್ತೀನಿ. ಒಂದು ತೆಳ್ಳಕ್ಕಿರೋ ಒಂದು ಪೇಸ್ಟ್ ರೀತಿ ಮಾಡ್ಕೊಳ್ತೀನಿ, ಹೇಳ್ತೀನಿ ಯಾಕೆ ಅಂತ. ನೋಡಿ, ಸ್ವಲ್ಪ ತೆಳ್ಳಕ್ಕೆ ಮಾಡ್ಕೊಂಡಿದ್ದೀನಿ ಇದನ್ನು ಈ ಕನ್ಸಿಸ್ಟೆನ್ಸಿಗೆ, ಹೇಳ್ತೀನಿ ಯಾಕೆ ಅಂತ. ಓಕೆ, ಇದನ್ನೊಂದು ಪಕ್ಕ ಇಟ್ಟಿರ್ತೀನಿ. ಮುಲತಿ ತೊಗೊಂಡಿದ್ದೀನಿ, ಯಾಕೆ ಅಂತ ಹೇಳ್ತೀನಿ. ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಓಕೆ, ಸ್ವಲ್ಪ ಜಾಕಾಯಿ ಪುಡಿ ಹಾಕ್ತಿದ್ದೀನಿ. ಇದೆರಡು ನಿಮಗೆ ಆಗ್ಬರಬೇಕು, ಆವಾಗ ಮಾತ್ರ ನೀವು ಯೂಸ್ ಮಾಡೋಕ್ಕೆ ಸಾಧ್ಯ, ಓಕೆನಾ? ಇದಕ್ಕೆ ಇದಕ್ಕೆ ರೋಸ್ ವಾಟರ್ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತೀನಿ. ಏನು ಮಾಡಬೇಕು ನೆಕ್ಸ್ಟ್ ಸ್ಟೆಪ್ ಹೇಳ್ತೀನಿ. ಮಿಕ್ಸ್ ಮಾಡಿಕೊಂಡ್ರಾ ಒಂದು ಐದು ನಿಮಿಷ ಇದನ್ನು ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡಿ. ಇದೇ ಥರ ಬಿಟ್ಬಿಡಿ, ಏನೂ ಟಚ್ ಮಾಡಬೇಡಿ. ನಿಮ್ಮ ಹತ್ರ ಮಲ್ಬಟ್ಟೆ ಇದ್ದರೆ ಫೈನ್, ಇಲ್ಲಾಂದರೆ ಈ ಥರ ಒಂದು ಕರ್ಚಿಫ್ ಬಟ್ಟೆ ತೊಗೊಳ್ಳಿ ಫ್ರೆಂಡ್ಸ್, ಓಕೆನಾ? ಸೊ that ನಮ್ಗೆ ಈಸಿ ಆಗುತ್ತೆ ಸ್ಟ್ರೈನ್ ಮಾಡ್ಕೊಳ್ಳೋದಕ್ಕೆ. ಇದೇನಿತ್ತು ಈ ಸಿರಮ್ ಥರ ಬೇಕು ನನಗೆ. ಎಷ್ಟು ದಿನ ಬೇಕಾದರೂ ಇಡ್ಬೋದು ಇದನ್ನು, ಎಷ್ಟು ದಿನ ಬೇಕಾದರೂ. ಬಟ್ ಅಟ್ the end ನಿಮ್ಗೆ ಇವೆರಡು ಆಗಬರ್ಬೇಕು, ಅದು ಕಮ್ ಬೇಕೇ ಬೇಕು, ಆಗಲೇಬೇಕದು. ನಿಮಗೆ ಮುಲತ್ತಿ ಆಗಬರಬೇಕು, ಪ್ಲಸ್ ಜಾಕಾಯಿ ಆಗಬರಬೇಕು. ಆಗಬರಲಿಲ್ಲ ಅಂದರೆ ಯೂಸ್ ಮಾಡಬೇಡಿ ಫ್ರೆಂಡ್ಸ್, ಅದು ನನ್ನ ರಿಕ್ವೆಸ್ಟು. ಪ್ಯಾಚ್ ಟೆಸ್ಟ್ ಮಾಡಿ. ಇದನ್ನು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿಟ್ಕೊಳ್ತೀನಿ. ಯಾವಾಗ ಯಾವಾಗ ಯೂಸ್ ಮಾಡಬೇಕು ಅಂತ ಹೇಳ್ತೀನಿ. ಗೊತ್ತಲ್ಲ, ಇವೆರಡು ಯೂಸ್ ಮಾಡಿದ ತಕ್ಷಣ ಯಾರ್ಯಾರು ಯೂಸ್ ಮಾಡ್ಬೋದು ಅಂತ ಇವಾಗ ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ಗೊತ್ತಿದೆ, ಓಕೆನಾ? ಈಗ ಇದಕ್ಕೆ ಇದಕ್ಕೆ ಟ್ರಾನ್ಸ್ಪರೆಂಟ್ ಆಗಿರೋ ಅಲೋವೆರಾ ಜೆಲ್, ಓಕೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲಿ ಮುಲತಿ ಇದೆ, ಜಾಕಾಯಿ ಇದೆ, ಅಲೋವೆರಾ ಜೆಲ್ ಮಿಕ್ಸ್ ಮಾಡ್ತಾಯಿದ್ದೀನಿ, ರೋಸ್ ವಾಟರ್ ಇದೆ. ಇವತ್ತು ನಾನು ಮುಲತಿ ಸೀರಮ್ ಮಾಡ್ತಾಯಿದ್ದೀನಿ ಪಿಗ್ಮೆಂಟೇಷನ್ ಇರೋರಿಗೆ. ಪಿಗ್ಮೆಂಟೇಷನ್ ಹೋಗಿರೋರು ನಂತರ ಯೂಸ್ ಮಾಡ್ಬೋದು. ಈಗ ಇದಕ್ಕೆ ಸ್ವಲ್ಪ ಗ್ಲಿಸರಿನ್ ಹಾಕ್ತೀನಿ, ಯಾಕಂದರೆ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೇಕಲ್ಲ. ವಿಟಮಿನ್ ಇ ಕ್ಯಾಪ್ಸ್ಯೂಲ್ ಇದ್ದರೆ ಹಾಕಿ, ನನ್ನ ಹತ್ರ ಖಾಲಿಯಾಗೋಗಿದೆ, ನಿಮ್ಮ ಹತ್ರ ಇದ್ದರೆ ಹಾಕಿ. ರೋಸ್ ವಾಟರ್ ಏನು ಬೇಡ, ಯಾಕಂದರೆ ನಾವು ಮಿಕ್ಸ್ ಮಾಡಿದ್ದೀವಿ ಈಗಾಗಲೇ. ಪಿಗ್ಮೆಂಟೇಷನ್ಗೆ ರಾಮಬಾಣ ಆಗಿ ವರ್ಕ್ ಆಗ್ತಿರೋ ಅದ್ಭುತವಾದ ಒಂದು ಏನಂತ ಹೇಳ್ಬೋದು, ಸೀರಮ್ ಅಂತ ಹೇಳ್ಬೋದು. ಫಸ್ಟ್ ಟೈಮ್ ನನ್ನ ವೀಡಿಯೋಲಿ, ಇಷ್ಟು ದಿನ ವೀಡಿಯೋಲಿ ನಾನು ಶೋ ಮಾಡಲ್ಲ, ಇವತ್ತು ನನ್ನ ವೀಡಿಯೋಲಿ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಸಖತ್ತು ಜಾದುವಾಗಿ ಕೆಲಸ ಮಾಡ್ತಿದ್ದೆ ನಮಗೆ. ನೋಡಿ, ಇದನ್ನು ಫುಲ್ಲು ಹಾಕೊಂಬಿಡೋಣ, ಕ್ಲೀನಾಗಿ ಹೋಗುತ್ತೆ ಬಾಟ್ಲಿ. ಎಸ್, ಹಾಕ್ಕೊಂಡು ಈ ಥರ ಫನಲ್ ಇರಲಿ. ನೋಡಿ, ನಮ್ಮ ಅದ್ಭುತವಾದ ಸೀರಮ್ ರೆಡಿ ಆಗೋಯ್ತು. ವಾಹ್, ಇದು ಹಚ್ತಾ ಬನ್ನಿ. ಇದು ಪೌಡರ್ಸ್ ಎಲ್ಲ ನಿಮಗೆ ಮಿರಾಕಲ್ ಆಗಿದೆ. ಇನ್ನು ಇದು ಬಿಟ್ಬಿಡುತ್ತಾ ನಿಮಗೆ ಹೇಳಿ? ಎಸ್, ಹೆಂಗಿದೆ ನೋಡಿ.
ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಯಾವ ರೀತಿ ಮಾಡಿದೆ ಈ ಸಿರಮು ಅಂತ ನೋಡೋದಂತೆ ಸ್ಟೆಪ್ ಬೈ ಸ್ಟೆಪ್. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದ್ರಲ್ಲ, ಈ ಸೀರಮ್ನ ಯೂಸ್ ಮಾಡೋಕ್ಕೆ ಮುಂಚೆ ಕೆಲವೊಂದು ವಿಧಾನಗಳಿದೆ. ಏನು ಅಂದರೆ ನಮ್ಮ ಮುಖನ ಕ್ಲೀನ್ ಮಾಡ್ಕೊಳ್ಬೇಕು. ಎಷ್ಟೇ ನಾವು ಕ್ಲೀನ್ ಮಾಡ್ಕೊಂಡಿದ್ರು, ಬೇಸನ ಕ್ಲೀನ್ ಮಾಡಿದ್ದೀವಿ, ಸ್ಕಿನ್ ವೈಟ್ನಿಂಗ್ ಹಾಕಿದ್ದೀವಿ, ಸೋಪ್ ಹಾಕಿದ್ದೀವಿ ಅಂದರೂ ಇದೊಂದು ಪ್ರೊಸೀಜರ್ ಮಾಡ್ಕೊಳ್ಳಿ. ಏನಿಲ್ಲ, ಕಡಲೆ ಹಿಟ್ಟು, ಹಸಿ ಹಾಲು, ಸ್ವಲ್ಪ ನಮ್ಮ ಕಸ್ತೂರಿ ಅರಿಶಿನ ಮುಖಕ್ಕೆ ಅಪ್ಲೈ ಮಾಡಿ, ಓಕೆನಾ? ಅದ್ರದ್ದು ಇದು ನೋಡ್ಕೊಳ್ಳಿ, ಟೆಕ್ಸ್ಚರ್ ಯಾವ ರೀತಿ ಇದೆ ಅಂತ. ನಾನು ಗಟ್ಟಿಗೆ ಮಾಡಿಲ್ಲ, ಯಾಕೆ ಅಂತ ಹೇಳ್ತೀನಿ. ಸುಮಾರು ಜನ ಬೇಸನಲ್ಲಿ ನಾನು ಮುಖ ತೊಳಿತಿದ್ದೀನಿ ಹೇಮಾ ಅಂತಿದ್ದೀರಲ್ಲ, ಈ ಥರ ಮಾಡ್ತಿದ್ದೀರಾ? ಬೇಸನಲ್ಲಿ ನಾನು ಮುಖ ತೊಳೆಯೋಕ್ಕೆ ಹೇಳಿದೆ ಅಲ್ವಾ ನಿಮಗೆ, ಈ ಥರ ಮಾಡಿದ್ದೀರಾ ನನಗೆ ಹೇಳಿ ಒಂಚೂರು. ಹಸಿ ಹಾಲು ಸ್ವಲ್ಪ ಅರಿಶಿನ ಹಾಕಿ ಈ ಥರ ಈ ಕನ್ಸಿಸ್ಟೆನ್ಸಿಲಿ ಇದೆಯಾ ನಿಮ್ಮ ಫೇಸ್ ವಾಶು? ಇಲ್ಲ ಅಂದರೆ ಈ ಥರ ಮಾಡ್ಕೊಳ್ಳಿ. ಯಾಕೆ ಅಂತ ನಾನು ಹೇಳ್ತೀನಿ. ಚೆನ್ನಾಗಿ ಫೇಸ್ನ ರಬ್ ಮಾಡ್ಕೊಳ್ತಿದ್ದೀನಿ. ಮೈಲ್ಡಾಗಿರಬೇಕು. ಪಿಗ್ಮೆಂಟೇಷನ್ ಮೇಲೂ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಇಲ್ಲೆಲ್ಲ ನಿಮಗೆ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಇದೆ, ಅದ್ರ ಮೇಲೂ ಮಾಡ್ಕೊಳ್ಳಿ. ನಾನು ತುಂಬ ದಿನದಿಂದ ಹೇಳ್ತಾ ಇದ್ದೀನಲ್ಲ, ಕಡಲೆ ಹಿಟ್ಟಲ್ಲಿ ಮುಖ ತೊಳಿಬೇಕು ಅಂತ ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ಗೆ. ಈ ಥರ ಮಾಡ್ತಿ ಈಗ ಇದ್ರಲ್ಲಿ ಮಾಡ್ತಿದ್ದೀರಾ ಹೇಳಿ, ಮಾಡ್ತಿದ್ರೆ ಕರೆಕ್ಟಾಗಿ ಮಾಡ್ತಿದ್ದೀರಾ, ಇಲ್ಲ ಅಂದರೆ ಚೇಂಜ್ ಮಾಡ್ಕೊಳ್ಳಿ. ಯಾರು ಗಟ್ಟಿಗೆ ಹಾಕ್ಕೊಂಡು ಇದು ಮಾಡ್ತಿದ್ರೆ ಚೇಂಜ್ ಮಾಡ್ಕೊಳ್ಳಿ. ಓಕೆ, ಚೆನ್ನಾಗಿ ಟೈಮ್ ತಗೊಳ್ಳಿ. ಹಸಿ ಹಾಲು ಆಗಿರಬೇಕು, ಆಯಿತಾ? ಕಾಯಿಸಿರೋ ಹಾಲು ನೋ ಯೂಸ್, ಆಯಿತಾ? ಚೆನ್ನಾಗಿ ನೋಡಿ, ಅದು ಫುಲ್ಲು ಪೆನಿಟ್ರೇಟ್ ಆಗಬೇಕು. ಕಡಲೆ ಹಿಟ್ಟು ನಾನು ಎಷ್ಟು ತೊಗೊಂಡೋ ಅದು ನೋಡಿ ಈ ಥರ ಖಾಲಿ ಆಗ್ತಾ ಬರಬೇಕು ನಿಮ್ಮ ಫೇಸಲ್ಲಿ. ಅಲ್ಲಿವರೆಗೂ ನೀವು ವೈಪ್ ಮಾಡೋಂಗಿಲ್ಲ. ಖಾಲಿ ಆಯಿತಾ? ಅಷ್ಟು ಕಡಲೆ ಹಿಟ್ಟು ಮುಖದ ಮೇಲೆ ಇರೋದು. ಈಗ ನಮ್ಮ ಸೆಕೆಂಡ್ ಸ್ಟೆಪ್ ಹೋಗೋಣ. ಇಲ್ಲೊಂದು ಮ್ಯಾಜಿಕ್ ತೋರಿಸ್ತೀನಿ ನಿಮಗೆ.
ನೋಡಿದ್ರಾ? ಕಡಲೆ ಹಿಟ್ಟು ಪೂರ ಎಳ್ಕೊಳ್ಬೇಕು ನಮ್ಮ ಸ್ಕಿನ್ಗೆ. ಏನೋ ಹಾಕಿದ್ವಾ ತೊಳೆದ್ವಾ ಆ ಥರ ಅಲ್ಲ. ನೋಡಿ ಚೇಂಜಸ್ ನಿಮಗೆ ಗೊತ್ತಾಗ್ತಿದೆ, ಗೊತ್ತಾಯ್ತಾ? ಕಡಲೆ ಹಿಟ್ಟು ಪೂರ ತೆಗಿಬೇಕು, ಅಂದರೆ it should penetrate into your skin. ಹಸಿ ಹಾಲು, ಕಡಲೆ ಹಿಟ್ಟು, ಕಸ್ತೂರಿ ಅರಿಶಿನ. ಕಸ್ತೂರಿ ಅರಿಶಿನ ಜಾಸ್ತಿ ಹಾಕ್ಕೊಂಬೇಡಿ, ಚಿಟಿಕೆ. ನೋಡಿ ಶೈನಿಂಗ್ ಯಾವ ರೀತಿ ಇದೆ. ನಾನು ಏನಾರು ಹಾಕಿದ್ನಾ? ಮೂರೇ ಐಟಮ್ ನಿಮ್ಮ ಎದುರಿಗೆ ವೀಡಿಯೋ ಮಾಡಿದ್ದೀನಿ. ಎಕ್ಸ್ಟ್ರಾ ಏನಾರು ಹಾಕಿದ್ನಾ? ಅದಕ್ಕೆ ಹೇಳಿದ್ದು it can create wonders. Okay, ಈಗ ಒಂದು ಸಲ ಫೇಸ್ನ ಲೈಟಾಗಿ, ಯಾಕೆಂದರೆ ನಾನು ಸೀರಮ್ ಹಾಕಬೇಕಲ್ಲ, ಕಡಲೆ ಹಿಟ್ಟಿದು ಗ್ರ್ಯಾನ್ಯೂಲ್ಸ್ ಇರುತ್ತೆ. ಸೊ ಲೈಟಾಗಿ ಒಂದು ಸಲ ನೋಡಿ, ಸುಮ್ಮನೆ ಈ ಥರ ವೈಪ್ ಮಾಡಿದ್ದೀನಿ ಕೈಯಲ್ಲಿ, ನಾನು ಜಾಸ್ತಿ ಏನು ಇದು ಮಾಡಿಲ್ಲ. ವೈಪ್ ಮಾಡ್ಕೊಳ್ತೀನಿ. ಕತ್ತಿಗೂ ಮುಖಕ್ಕೆ ಡಿಫ್ರೆನ್ಸ್ ನೋಡಿ ಕಲರ್ದು. ಕತ್ತಿಗೂ ಮಾಡ್ಕೊಳ್ಬೋದು. ಸ್ನಾನಕ್ಕೆ ಹೋಗೋಕೆ ಮುಂಚೆ ಈ ಥರ ಮಾಡಿಕೊಂಡು ಸ್ನಾನ ಮಾಡಿ ಬಂದು ನೀವು ಇದನ್ನು ಹಾಕ್ಕೊಬೋದು ಸೀರಮ್ನ. ಓಕೆ, ಗ್ಲೋ ನೋಡಿರಿ, ಬರೀ ಒಂದು ಕಡಲೆ ಹಿಟ್ಟಲ್ಲಿ ಇಷ್ಟೊಂದು ಜಾದು ಆಗುತ್ತಾ ನೋಡಿ. ಅದಕ್ಕೆ ಹೇಳಿದ್ದು ಯಾವ ಸೋಪು ಮಾಡ್ತಾರೆ ಕೆಲಸ ಕಡಲೆ ಹಿಟ್ಟು ಮಾಡುತ್ತೆ. ಓಕೆ, ಈಗ ನಮ್ಮ ಸೀರಮ್ ಕತೆಗೆ ಬರೋಣ. ಎವ್ರಿ ಟೈಮ್ ನೀವು ಯೂಸ್ ಮಾಡಬೇಕಾದ್ರೆ ಶೇಕ್ ಮಾಡಿ ಬಾಟಲ್ನ, ಓಕೆನಾ? ಅದೆಲ್ಲ ಸೆಟ್ಲಾಗೋಗಿರುತ್ತೆ ಕೆಳಗಡೆ. ಫೈನ್ ಇದೆ ಹಾಕಿದ್ದೀವಿ, ಬಟ್ ಅಂದ್ರೂ ಫೈನ್ ಜಸ್ಟ್. ಬಟ್ ನಿಮ್ಗೆ ಆಗಿ ಬರಬೇಕು, ಈಗಲೇ ಹೇಳ್ತಾ ಇದ್ದೀನಿ, ನಿಮ್ಗೆ ಆಗಲ್ಲ ಅಂತ ಹಾಕ್ಕೊಂಡ್ಬೇಡಿ. ನಿಮ್ಗೆ ಮುಲತ್ತಿ ಜಾಕ ಎರಡೂ ಆಗಿ ಬಂದರೆ ಮಾತ್ರ you should use. Fine. Vitamin E capsule add ಮಾಡಿ ಒಂದು, ನನ್ನ ಹತ್ರ ಖಾಲಿ ಆಗೋಯ್ತು, just one or two drops. Fine. ಕಡಲೆ ಹಿಟ್ಟಲ್ಲೇ ಮುಖ ಪಳಪಳ ಅಂತ ಆಗೋಗಿರುತ್ತೆ. ಮೇಲ್ಗಡೆ ಇದೊಂದು ಅಡಿಷ್ನಲ್ ಇದು ನಮ್ಮ ಮುಲತ್ತಿ ಮತ್ತು ಜಾಕಾಯಿ. ದಟ್ಸ್. ನೀವು ಹೊರಗಡೆ ಹೋಗಬೇಕಾ ಹೋಗಿ, ಸಿರಮ್ ಹಾಕ್ಕೊಂಡು ಏನೂ ತೊಂದರೆ ಇಲ್ಲ, ಓಕೆನಾ?
ಸೊ ನೀವು ಕಡಲೆ ಹಿಟ್ಟು ಆ ಥರ ಯೂಸ್ ಮಾಡಿ ಇದು ಮಾಡಬೇಕು, ಗೊತ್ತಾಯ್ತಾ? ನಾವು ಮಾಡಿದ್ದು ಕನ್ಸಿಸ್ಟೆನ್ಸಿ ನೋಡ್ಕೊಂಡ್ರಿ ಅಲ್ಲ, ಓಕೆ? ಆ ಥರ ಮಾಡ್ತೀರಿ ಬೆಸ್ಟ್ ಆ್ಯಂಡ್ ಬೆಟರ್, ಇಲ್ಲಾಂದರೆ ಈ ಥರ ಮಾಡ್ಕೊಳ್ಳಿ ಇವತ್ತು. ಸೊ ಈ ಸಿರಮ್ ನಾನು ತುಂಬ ದಿನದಿಂದ ವೀಡಿಯೋ ಮಾಡಬೇಕು ಮಾಡಬೇಕು ಅಂತ ಇವಾಗ ಕಾಲ ಕೂಡ ಬಂತು. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಲತಿ ಆ್ಯಂಡ್ ಜಾಕಾಯಿ ಪ್ಯಾಚ್ ಟೆಸ್ಟ್ ಆಗಿರಬೇಕು, ಅದು ನಿಮ್ಗೆ ಆಗಿರಬೇಕು, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಎಂಡ್ ಮಾಡೋಕೆ ಹೋಗ್ಬಲ್ಲ. ನಾಳೆ ಒಂದು ಅದ್ಭುತವಾದ ವೀಡಿಯೋ, ನಾನು ಪ್ರಾಡಕ್ಟ್ಸ್ ಹೇಳಿದ್ನಲ್ಲ, ನಾಳೆ ಬೆಳಗ್ಗೆ ವೀಡಿಯೋ ಡೆಫಿನೆಟಾಗಿ ಪ್ರಾಡಕ್ಟ್ಸ್ ಬರುತ್ತೆ, ಓಕೆನಾ? Thank you for watching.